ನಮ್ಮ ಗಿರೀಶ್ ಮಂಟಣ್ಣನವರು, ಆಮೇಲೆ ತಿಮರೋಡಿ ನಮ್ಮ ಮಹೇಶ್ ಶೆಟ್ಟಿ ತಿಮರೋಡಿ ಅಣ್ಣನವರು. ನನ್ನ ಅನಿಸಿಕೆ ಪ್ರಕಾರ ಮಹೇಶ್ ಅಣ್ಣ ಇದಾರಲ್ಲ, ಮಂಜುನಾಥ್ ಸ್ವಾಮಿ ಅವರಿಗೆ ಪ್ರೇರಣೆ ಆಗಿರೋದು, ನೀನು ಇದು ಧ್ವನಿ ಎತ್ತು ಆ ಮಗು ನ್ಯಾಯ ಕೊಡಿಸು ಅಂತ ಹೇಳಿ. ಅದೇ ಅಣ್ಣಪ್ಪ ಸ್ವಾಮಿ ಪ್ರೇರಣೆ ಆಗಿರೋದು ಯಾರಪ್ಪ ಅಂದ್ರೆ ನಮ್ಮ ಗಿರೀಶ್ ಮಂಟಣ್ಣನವರು. ಅದೇ ರೀತಿ ಹಿಂದೂ ಪರ ಹೋರಾಟಗಾರರು ಅವ್ರ ಜೊತೆ ತುಂಬಾ ಸಂಘಟಿತರಿದ್ದಾರೆ. ಅರ್ಥ ಮಾಡ್ಕೊಳ್ಳೋ ಮುಟ್ಟಾಳ, ಅರ್ಥ ಮಾಡ್ಕೋ. ಆ ಸೌಜನ್ಯ ನಿನ್ ತಂಗಿನೋ, ಆ ಸೌಜನ್ಯ ತಾಯಿ ನಿನ್ನ ತಾಯಿನೋ ಆಗಿದ್ರೆ ನಿನ್ಗೆ ಅರಿವಾಗೋದು. ಗುಪ್ತಾಂಗದಲ್ಲಿ ಆರು ಇಂಚು ಮಣ್ಣು ತುಂಬಿದ್ದಾರೆ. ಅರ್ಥ ಮಾಡ್ಕೊಳ್ಳೋ ಮೂಡ ಮುಟ್ಟಾಳ. ಫೋನ್ ಪೇ ಗಿರಾಕಿ ನೀನ್ ಕಣ ದುಡ್ಡು ತಗೊಂಡು ವಿಡಿಯೋನ ಮಾಡ್ತಾ ಇರೋದು. ನೀನು ಆ ಕಿರಿಕೀರ್ತಿ ಹೊಲಸು ಮನಸ್ಥಿತಿ ಇರೋರು ನೀವೆಲ್ಲ. ನೀವ್ ಅಕ್ಕ ತಂಗಿ ಜೊತೆ ಹುಟ್ಟೇ ಇಲ್ಲ. ನಿನಗೆ ಅದಕ್ಕೆ ಯಾಕ ಆ ಫೀಲಿಂಗ್ ಬರ್ತಾ ಇಲ್ಲ ಗೊತ್ತಾ ನಿನಗೆ? ಪುನೀತ್ ಕೆರಳಿ ಎರಡ್ ಸಾವಿರದ ಹದಿಮೂರನೇ ಇಸ್ವಿಯಲ್ಲಿ ಮಾಂಸ ದಂಧೆಯಲ್ಲಿ ತಲೆ ಹಿಡುಕ ನೀನು ಸಿಕ್ಕಾಕೊಂಡಿದ್ದೆ. ನೀನು ಮಾಂಸ ದಂಧೆ ಮಾಡೋಂಗೆ ಆ ಹೆಣ್ಣಿನ ಆ ಹೆಣ್ಣಿನ ಆ ತಾಯಿಯ ಆ ಗುಣ, ಆ ಭಾವನೆ ಎಲ್ಲ ಬರುತ್ತೆ. ಸ್ನೇಹಿತರೆ ಎಲ್ಲರಿಗೂ ನಮಸ್ತೆ, ಶುಭ ಸಂಜೆ. ನಾನು ನಿಮ್ಮ ಪ್ರೀತಿಯ ಸರ್ವಧರ್ಮ ಯುವ ಸೇನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ ಎಚ್ ಎಸ್ ದೊಡ್ಡೇಶ್ ಮಾತಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ಮಾಡೋ ಉದ್ದೇಶ ಏನಪ್ಪಾ ಅಂದ್ರೆ, ಇತ್ತೀಚಿನ ಬೆಳವಣಿಗೆ ಸುಮಾರು ಹನ್ನೆರಡು ಹದಿಮೂರು ವರ್ಷದಿಂದ ಸೌಜನ್ಯ ನಮ್ಮ ಮನೆ ಮಗಳು, ಅವಳ ಅತ್ಯಾಚಾರವನ್ನು ಖಂಡಿಸಿ ನಿಜವಾದ ಗೋಮುಖ ವ್ಯಾಘ್ರಗಳಿಗೆ ಶಿಕ್ಷೆ ಆಗ್ಬೇಕಂತೇಳಿ ಹೋರಾಟ ನಡೀತಾನೇ ಇದೆ. ಆದ್ರೂ ಇನ್ನೂ ನ್ಯಾಯ ಸಿಕ್ಕಿಲ್ಲ. ಆದ್ರೆ ಇವತ್ತು ಶ್ರೀ ಕ್ಷೇತ್ರ ಮಂಜುನಾಥ ಸ್ವಾಮಿ ಧರ್ಮಸ್ಥಳದಲ್ಲಿ ಅಣ್ಣಪ್ಪ ಸ್ವಾಮಿಗೆ ಒಂದು ಹರಕೆಯನ್ನ ಮಾಡ್ಕೊಂತ ಇದ್ದಾರೆ. ಏನಪ್ಪಾ ಹರಕೆ ಅಂದ್ರೆ, ಧರ್ಮಸ್ಥಳದ ವಿರುದ್ಧವಾಗಿ ಯಾರ್ಯಾರು ಮಾತಾಡ್ತಾ ಇದಾರೆ ಅವ್ರಿಗೆ ತಕ್ಕ ಶಿಕ್ಷೆ ಕೊಡು ತಂದೆ ಅಂತೇಳಿ ಬೇಡ್ಕೊಂತ ಇದಾರೆ. ಆದರೆ ಅಲ್ಲಿ ನಡೆದಿರ್ತಕ್ಕಂತಹ ಆ ಲ್ಯಾಂಡ್ ಓನರ್ ಮತ್ತು ಅವನ ತಂಗಿ ಆಗಿರ್ತಕ್ಕಂಥ ಸಾವು ನ್ಯಾಯ ಕೊಡಪ್ಪ ಅಂತ ಯಾರು ಕೇಳ್ತಾ ಇಲ್ಲ. ವೇದವ ವೇದವಲ್ಲಿ ಟೀಚರ್ ಆ ತಾಯಿನ ಸುಟ್ಟಾಕಿ ಆ ಗಂಡನ ಹತ್ತು ವರ್ಷ ಜೈಲ್ನಾಗ ಇಟ್ರಲ್ಲ, ಅದಕ್ಕೆ ನ್ಯಾಯ ಕೇಳ್ತಾ ಇಲ್ಲ.
ಅದೇ ಆಪೋಸಿಟ್ ಒಂದು ಆಪೋಸಿಷನ್ ಲೀಡರ್ ಆ ಮಗಳನ್ನ ಐವತ್ತಾರು ದಿನ ಕಾಲ ಅತ್ಯಾಚಾರ ಎಸಗಿ ಒಂದು ನದಿಯ ದಡದಲ್ಲಿ ಬಿಸಾಕಿದ್ರಲ್ಲ, ಅದಕ್ಕೆ ನ್ಯಾಯ ಕೇಳ್ತಾ ಇಲ್ಲ. ಧರ್ಮಸ್ಥಳದ ಹೆಸರು ಎತ್ತಿದ ವಿರುದ್ಧ ಶಿಕ್ಷೆ ಕೊಡಪ್ಪ ತಂದೆ ಅಂತ ಕೇಳ್ತಾ ಇದ್ದಾರೆ. ಸ್ವಾಮಿ, ಧರ್ಮಸ್ಥಳದಲ್ಲಿ ಅತ್ಯಾಚಾರ ಆಗಿದೆ, ಧರ್ಮಸ್ಥಳದಲ್ಲಿ ನಾನೂರ ಅರವತ್ತೆರಡು ಡೆತ್ಗಳಾಗಿದ್ದಾವೆ, ಕೊಲೆ ಆಗಿದೆ, ಅತ್ಯಾಚಾರ ಆಗಿದೆ. ಅದಕ್ಕಾಗಿ ಧರ್ಮಸ್ಥಳದ ಹೆಸರನ್ನ ಹೇಳ್ತಾ ಇದ್ದಾರೆ. ಯಾವ್ದೋ ಕಜಕಿಸ್ತಾನನೋ ಪಾಕಿಸ್ತಾನನೋ ಕಲ್ಕತ್ತನೋ ಇನ್ನೊಂದ್ ಹತ್ರ ಹೇಳಿದ್ರೆ ಆ ಹೆಸರು ಹೇಳ್ತಾ ಇದ್ರು. ಧರ್ಮಸ್ಥಳದಲ್ಲಿ ಆಗಿರ್ತಕ್ಕಂಥ ಅತ್ಯಾಚಾರ ಕೊಲೆ ಆಗಿರೋದಕ್ಕೋಸ್ಕರ, ಧರ್ಮಸ್ಥಳದಲ್ಲಿ ಆಗಿರ್ತಕ್ಕಂಥ ಅತ್ಯಾಚಾರಕ್ಕೋಸ್ಕರ ಧ್ವನಿ ಎತ್ತಾ ಇದಾರೆ. ಮೊನ್ನೆ ಒಬ್ಬ ಸಮೀರ್ ಎಂ ಡಿ ಅಂತೇಳಿ ಹನ್ನೆರಡು ವರ್ಷ ತುಕ್ಕಿಡಿದ ಕೇಸ್ನ ಎಳಿ ಎಳೆಯಾಗಿ ಬಿಚ್ಚಿಡ್ತಾನೆ. ಅವನು ಒಬ್ಬ ಮುಸಲ್ಮಾನ್, ಅವನು ಮುಲ್ಲಾ, ಜಿಹಾದಿ ಅಂತ ಹೇಳ್ತಿರಲ್ಲ. ನಾನ್ ಕೇಳ್ತಾ ಇದೀನಿ ಈಗ ಸರ್ವಧರ್ಮ ಯುವ ಸೇನೆಯ ರಾಜ್ಯಾಧ್ಯಕ್ಷ ಕೇಳ್ತಾ ಇದೀನಿ, ಹೇಳ್ರೋ ನ್ಯಾಯ ಹೇಳ್ರಪ್ಪ. ಲೇ ಪುನೀತ್ ಕೆರಳಿ, ಪುನೀತ್ ಕೆರಳಿ ತಿಳ್ಕೋ, ಹಿಂದೂ ಹೋರಾಟಗಾರ ನೀನು, ಫೋನ್ ಪೇ ಗಿರಾಕಿ ನೀನು, ನಿಮ್ಮಂತರು ನ್ಯಾಯ ಕೊಡ್ಸಕ್ ಆಗಿಲ್ಲ ಅನ್ನಕ್ಕೋಸ್ಕರನೇ ಆ ಸಮೀರ್ ಎಂ ಡಿ, ಅದೇ ಅಣ್ಣಪ್ಪ ಸ್ವಾಮಿ, ಅದೇ ಧರ್ಮಸ್ಥಳ ಮಂಜುನಾಥ ಸ್ವಾಮಿ, ಅದೇ ಸೌಜನ್ಯವರ ಆತ್ಮ ಅವನ್ ಮುಖಾಂತರ ಕೇಳಿಸ್ತಾ ಇದೆ. ಮುಟ್ಟಾಳ, ಕೇಳಿಸ್ಕೋ, ಕೋಲಾರದಿಂದ ಧರ್ಮಸ್ಥಳವರೆಗೆ ಸಂದೇಶನ ಆಗಮನ ಆಗ್ತಾ ಇದೆ ಅಂತ ಕಿರ್ಸ್ತಾ ಇದೆಯಲ್ಲ. ದೇವರ ಫೋಟೋವನ್ನ ಕಿತ್ತೆಸದ. ಹ್ಞೂನ್ರಿ Sandesh brother, doctor B R Ambedkar ಸಂವಿಧಾನ ಶಿಲ್ಪಿಯವರ ಅನುಯಾಯಿಗಳು, ಆ ಸಂಘಟನೆಯ ಒಬ್ಬ ಮುಖ್ಯಸ್ಥ. ಆಯ್ತಾ? ನಮ್ಮ ಭಾರತ ದೇಶಕ್ಕೆ ಸಂವಿಧಾನ ಇರ್ಲಿಲ್ಲ ಅಂತ ಹೇಳಿ ನೀನ್ ಇರ್ತಿದ್ದಿಲ್ಲ, ನಾನು ಇರ್ತಿದ್ದಿಲ್ಲ. ಅವ್ರು ಬಂದ್ ನ್ಯಾಯ ಕೇಳಿದ್ ನಿನಗೇನು ಉರಿಯಪ್ಪ? ಆ ನಮ್ಮ ಗಿರೀಶ್ ಮಂಟಣ್ಣನವರು, ಆಮೇಲೆ ತಿಮರೋಡಿ, ನಮ್ಮ ಮಹೇಶ್ ಶೆಟ್ಟಿ ತಿಮರೋಡಿ ಅಣ್ಣನವರು, ನನ್ನ ಅನಿಸಿಕೆ ಪ್ರಕಾರ ಮಹೇಶ್ ಅಣ್ಣ ಇದಾರಲ್ಲ, ಮಂಜುನಾಥ ಸ್ವಾಮಿ ಅವರಿಗೆ ಪ್ರೇರಣೆ ಆಗಿರೋದು. ನೀನು ಇದು ಧ್ವನಿ ಎತ್ತು ಆ ಮಗು ನ್ಯಾಯ ಕೊಡಿಸು ಅಂತ ಹೇಳಿ. ಅದೇ ಅಣ್ಣಪ್ಪ ಸ್ವಾಮಿ ಪ್ರೇರಣೆ ಆಗಿರೋದು ಯಾರಪ್ಪ ಅಂದ್ರೆ ನಮ್ಮ ಗಿರೀಶ್ ಮಂಟಣ್ಣನವರು. ಅದೇ ರೀತಿ ಹಿಂದೂ ಪರ ಹೋರಾಟಗಾರರು ಅವ್ರ ಜೊತೆ ತುಂಬಾ ಸಂಘಟಿತರಿದ್ದಾರೆ. ಅರ್ಥ ಮಾಡ್ಕೊಳ್ಳೋ ಮುಟ್ಟಾಳ, ಅರ್ಥ ಮಾಡ್ಕೋ.
ಆ ಸೌಜನ್ಯ ನಿನ್ನ ತಂಗಿನೋ, ಆ ಸೌಜನ್ಯ ತಾಯಿ ನಿನ್ನ ತಾಯಿನೋ ಆಗಿದ್ರೆ ನಿನಗೆ ಅರಿವಾಗೋದು. ಗುಪ್ತಾಂಗದಲ್ಲಿ ಆರು ಇಂಚು ಮಣ್ಣು ತುಂಬಿದ್ದಾರೆ. ಅರ್ಥ ಮಾಡ್ಕೊಳ್ಳೋ ಮೂಡ ಮುಟ್ಟಾಳ, ಫೋನ್ ಪೇ ಗಿರಾಕಿ, ನೀನ್ ಕಣ ದುಡ್ಡು ತಗೊಂಡು ವಿಡಿಯೋನ ಮಾಡ್ತಾ ಇರೋದು. ನೀನು ಆ ಕಿರಿಕೀರ್ತಿ ಹೊಲಸು ಮನಸ್ಥಿತಿ ಇರೋರು ನೀವೆಲ್ಲ. ನೀವ್ ಅಕ್ಕ ತಂಗಿ ಜೊತೆ ಹುಟ್ಟೇ ಇಲ್ಲ. ನಿನಗೆ ಅದಕ್ಕೆ ಯಾಕ ಆ ಫೀಲಿಂಗ್ ಬರ್ತಾ ಇಲ್ಲ ಗೊತ್ತಾ ನಿನಗೆ? ಪುನೀತ್ ಕೆರಳಿ ಎರಡ್ ಸಾವಿರದ ಹದಿಮೂರನೇ ಇಸ್ವಿಯಲ್ಲಿ ಮಾಂಸ ದಂಧೆಯಲ್ಲಿ ತಲೆ ಹಿಡುಕ ನೀನು ಸಿಕ್ಕಾಕೊಂಡಿದ್ದೆ. ನೀನು ಮಾಂಸ ದಂಧೆ ಮಾಡೋನ್ಗೆ ಆ ಹೆಣ್ಣಿನ ಆ ಹೆಣ್ಣಿನ ಆ ತಾಯಿಯ ಆ ಗುಣ, ಆ ಭಾವನೆ ಎಲ್ಲ ಬರುತ್ತೆ, ಎಲ್ಲ ಬರುತ್ತೆ. ಮಹೇಶ್ ಶೆಟ್ಟಿ ತಿಮರೋಡಿ ಅಣ್ಣನವರು, ಗಿರೀಶ್ ಮಂಟಣ್ಣನವರು, ಸಂದೇಶ್ ಅವರು, ಇನ್ನು ಹಲವಾರು ಹಲವಾರು ಜನ ಸೌಜನ್ಯನ ಪರ ಧ್ವನಿ ಎತ್ತುತ್ತಾ ಇದ್ದಾರೆ. ಆ ಸೌಜನ್ಯ ಆ ಆ ಸೌಜನ್ಯನ ನಾಲ್ಕು ಪಕ್ಕೆಲುಬುಗಳು, ಎರಡು ಮೊಣಕಾಯಿ ಮೊಣಕ ಮೊಣಕೈಗಳು, ಒಂದು ಮಂಡಿ ಚಿಪ್ಪು, ಕೆಲವೊಂದು ಜಾಗದಲ್ಲಿ ಅಸಭ್ಯ ಕಚ್ಚಿ ಗುಪ್ತಾಂಗದಲ್ಲಿ ಗುಪ್ತಾಂಗದಲ್ಲಿ ಆರು ಇಂಚಿನ ಮಣ್ಣು ತುಂಬಿರೋದು ಒಬ್ಬನ ಕೈಯಲ್ಲಿ ಸಾಧ್ಯ ಇಲ್ಲ. ಈ ಈ ಕೇಸು ಮರುತನಿಖೆ ಆಗ್ಲೇಬೇಕು, ಆ ಸೌಜನ್ಯ ನ್ಯಾಯ ಕೊಡಲೇಬೇಕು. ಸಂತೋಷ್ ರಾವ್ ಸಂತೋಷ್ ರಾವ್ನು ಅವನಿಗೆ ಹೊಡೆದ್ಬಿಟ್ಟು ಹಿಡ್ಕೊಂಡು ಹತ್ತು ವರ್ಷ ಜೈಲಿಗೆ ಹಾಕಿದ್ರೆ ನ್ಯಾಯ ಕೇಳ್ತಾ ಇಲ್ಲ. ಇವಾಗ ಅಣ್ಣಾಸ್ವಾಮಿ ಹತ್ರ ಧರ್ಮಸ್ಥಳದ ಹೆಸರು ಎತ್ಕೊಂಡು ಯಾರು ಮಾತಾಡ್ತಾರೆ ಅವ್ರಿಗೆ ಶಿಕ್ಷೆ ಆಗ್ಲಿ ಅಂತ ಕೇಳ್ತಾ ಇದ್ರಿ. ತಿಳ್ಕೊಳ್ಳಿ, ಅದೇ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ, ಅಣ್ಣಪ್ಪ ಸ್ವಾಮಿ ಶಿಕ್ಷೆ ಕೊಟ್ಟೇ ಕೊಡ್ತಾರೆ. ಬಡ್ಡಿ ಲೇವಿ ದೇವಿ ಮಾಡ್ತಾ ಇದ್ರಲ್ಲ ನಲವತ್ತು ಪರ್ಸೆಂಟ್ ಮೂವತ್ತಾರು ಪರ್ಸೆಂಟ್ ನಿಮ್ಮ ದೇವಮಾನವ ಶಿಕ್ಷೆ ಕೊಟ್ಟೇ ಕೊಡ್ತಾರೆ. ಆ ದೊಡ್ಡ ಮನೆ ಗೌಡಂಗ್ ಶಿಕ್ಷೆ ಆಗೇ ಆಗುತ್ತೆ. ಯಾರಿಗೂ ಬಿಟ್ಟಿದ್ದಲ್ಲ. ಕಟ್ಟಿಟ್ಟ ಬುತ್ತಿ ನಿಮ್ದೆಲ್ಲ ಮುಗ್ದೋಯ್ತು, ಇಲ್ಲಿಗೆಲ್ಲ ಮುಗ್ದೋಯ್ತು ನಿಮ್ದು. ನಿಮ್ಮ ಪಾಪದ ಕೂಡ ತುಂಬೋಗಿದೆ. ಧರ್ಮಸ್ಥಳದಲ್ಲಿರ್ತಕ್ಕಂಥ ಆ ದೊಡ್ಡ ಮನೆಯಲ್ಲಿ ಏನಿದಿರಿ, ನಿಮ್ಮ ಪಾಪದ ಕೂಡ ತುಂಬೋಗಿದೆ. ಇದು ಮರು ತನಿಖೆ ಆಗ್ಲೇಬೇಕು. ಸೌಜನ್ಯ ಕೇಸು ಮರು ತನಿಖೆ ಆಗಿಂತ ಸಂದರ್ಭದಲ್ಲಿ ಸಿ ಬಿ ಅವರು ಯಾರಿದ್ದಾರೆ, ಪೊಲೀಸರು ಇಲಾಖೆ ಯಾವಾಗ ಯಾರಿದ್ರು ಅವ್ರಿಗೆಲ್ಲರೂ ಮಂಪರು ಪರೀಕ್ಷೆ ಆಗ್ಲೇಬೇಕು.
ದೊಡ್ಡ ಮನೆ ದತ್ತು ಪುತ್ರನ್ಗೂ ಆಗ್ಲೇಬೇಕು, ದೊಡ್ಡ ಮನೆ ಗೌಡಂಗೂ ಆಗ್ಲೇಬೇಕು, ಎಲ್ಲರಿಗೂ ಒಂದೇ. ಈ ಸಂವಿಧಾನದಲ್ಲಿ ಇದ್ದಂತನಿಗೆ ಒಂದೇ ಕಾನೂನು, ಇಲ್ದಂತನಿಗೆ ಒಂದೇ ಕಾನೂನು, ಎಲ್ಲರಿಗೂ ಒಂದೇ ಕಾನೂನು. ಆ ತಾಯಿಗೆ ಆಗಿರ್ತಕ್ಕಂಥ ನೋವು ಪುನೀತ್ ಕೇರಳಿಗೆ ಏನ್ರಿ ಗೊತ್ತು? ಆ ಮಹೇಶ್ ಶೆಟ್ಟಿ ತಿಮರೋಡಿ ಅಣ್ಣ, ಗಿರೀಶ್ ಮಂಟಣ್ಣನವರ ಕಾಲ ಧೂಳಿಗೂ ಸಮ ಇಲ್ಲ ಕಣ. ಕುನ್ನಿ ನೀನು, ಕುನ್ನಿ ನೀನು. ನೀನ್ ಮಾತಾಡಕ್ ಬರ್ತೀಯಾ? ಆ ನೀನ್ ಮಾತಾಡಕ್ ಬರ್ತೀಯನಯ್ಯ? ನಿನ್ಗೇನೋ ಗೊತ್ತು? ನಿನ್ಗೇನ್ ಗೊತ್ತಿದೆ? ಆ ತಾಯಿ ಎಷ್ಟು ನರಕ ಪಟ್ಟಿಲ್ಲ. ಸೌಜನ್ಯ ಆ ಮಗು ಎಷ್ಟು ಹಿಂಸೆ ಅನುಭವಿಸಿಲ್ಲ ಆಗಿನ ಆ ಸಮಯದಲ್ಲಿ. ಆ ತಾಯಿ ಎಷ್ಟು ನೋವು ಪಡ್ತಾ ಇದಾರೆ. ಸಿ ಸಿ ಟಿವಿನ ಧ್ವಂಸ ಮಾಡಿದ್ದಾರೆ. ಆ ತನಿಖಾಧಿಕಾರಿ ಹೇಳ್ತಾರೆ ಸಿ ಸಿ ಟಿವಿ ಇತ್ತು, ಫುಟೇಜ್ ತಗೊಂಡಿವಿ ಅಂತ ಹೇಳಿ. ಆ ಫುಟೇಜ್ ಅಲ್ಲಿ ಇದ್ದಾರೆ ಯಾರು? ಸಂತೋಷ್ ರಾವ್ ಇದ್ರೆ ತೋರ್ಸ್ರಿ. ರಾತ್ರಿ ಇಡೀ ಇನ್ನೂರಿಂದ ಮುನ್ನೂರು ಜನ ಎಲ್ಲ ಹುಡುಕ್ತಾರೆ, ಅಲ್ಲಿ ಬಾಡಿ ಸಿಗಲ್ಲ, ತಿರುಗ್ ಬೆಳಗ್ಗೆ ಸಿಗುತ್ತೆ. ಬುಕ್ಸ್ ನಿಂದಿರಲ್ಲ, ಆ ತಾಯಿ ಒಳ ಉಡುಪಿರಲ್ಲ. ಆ ಒಳ ಉಡುಪನ್ನ ಮತ್ತೆ ಬಂದ್ ಮನೆಗ್ ಬಂದು ಇಸ್ಕೊಂಡು ಹೋಗ್ತಾರೆ. ಎಪ್ಪತ್ತೆರಡು ಗಂಟೆ ಒಳಗಡೆ ಆ ಸ್ಪರ್ಮ ಶಾಂಪಲ್ ಕೊಡಪ್ಪ ಪುಣ್ಯಾತ್ಮ ತನಿಖಾಧಿಕಾರಿ ಅಂತ ಹೇಳಿದಾಗ ಹದಿಮೂರು ದಿನ ಬಿಟ್ಕೊಡ್ತಾರೆ. ಅದೆಲ್ಲ ಫಂಗಸ್ ಆಗಿರುತ್ತೆ. ಇಂಥ ಒಬ್ಬ ಹಿಂದೂನೇ ಆಗ್ಬೇಕಾಗಿಲ್ಲ, ಯಾವುದೇ ಧರ್ಮದನಾಗಿ ಆಗಿ ಆಗಿರ್ಬೇಕಾಗಿಲ್ಲ. ಜಮೀರ್ ಎಂ ನಮ್ಮ ಸಮೀರ್ ಎಂ ಡಿ ಅವರು ಕೇಳಿದ್ರೆ ಅವನೊಬ್ಬ ಮುಲ್ಲ, ಅವನೊಬ್ಬ ಜಿಹಾದಿ. ಹಾ ನೈತಿಕತೆ ಐತೇನ್ರಿ ಈ ಸಮಾಜದಲ್ಲಿ? ಈ ಸಮಾಜದಲ್ಲಿ ನೈತಿಕತೆ ಐತೇನ್ರಿ? ಮಹೇಶ್ ಶೆಟ್ಟಿ ತಿಮರೋಡಿ ಅಣ್ಣವರು ಎಷ್ಟು ಸಂಘಟನೆಯನ್ನು ಮಾಡಿ ಅವರಿಗೋಸ್ಕರ ನ್ಯಾಯ ಕೇಳ್ತಾ ಇದ್ದಾರೆ ಅಂದಿನಿಂದ ಇಂದಿವರೆಗೂ, ಇಂದಿನವರೆಗೂ. ಗಿರೀಶ್ ಮಂಟಣ್ಣನವರು ಅವರ ಬಗ್ಗೆ ಮಾತಾಡ್ತಾರೆ, ಯಾರೋ ಫೋನ್ ಪೇ ಗಿರಾಕಿ ತೆಲುಡುಕ ಕೊಲೆಗಡಕ. ಸಂದೇಶ್ ಅವರ ಆಗಮನ ಆಗುತ್ತ ಕಣೋ, ಕೋಲಾರದಿಂದಲ್ಲ, ಕೊಚ್ಚಿಂದ ಆಗುತ್ತೆ, ತೆಲಂಗಾಣದಿಂದ ಆಗುತ್ತೆ, ದುಬೈಯಿಂದ ಆಗುತ್ತೆ, ಅಮೆರಿಕದಿಂದ ಆಗಿದ್ರು ತಪ್ಪಲ್ಲ, ಹಾಗೆ ಆಗುತ್ತೆ. ತುಂಬಿದ ಕೊಡ ಪಾಪದ ಕೊಡ ಧರ್ಮಸ್ಥಳದ ದೊಡ್ಡ ಮನೆಗೆ ತುಂಬಿದೆ, ತುಂಬಿದೆ, ತುಂಬಿದೆ.
ಮೊನ್ನೆ ಮೈಲಲಿಂಗಪ್ಪನ ಕಾರಣಿಕ ಆಗಿದೆ. ತುಂಬಿದ ಕೊಡ ತುಳಿಕ ತಲೆ ತುಳಿಕಿ ತಲೆ ಪರಾಕ್. ಏನ್ ಹೇಳು? ತುಂಬಿದ ಕೊಡ ತುಳುಕಿ ತಲೆ ಪರಾಕ್. ಸುಳ್ಳಲ್ಲ. ದೊಡ್ಡ ಮನೆ ಕೊಡ ಅವರ ಪಾಪದ ಕಡ ತುಂಬಿದೆ. ಸದ್ಯದಲ್ಲೇ ಸೌಜನ್ಯ ತಾಯಿಗೆ ನ್ಯಾಯ ಸಿಕ್ಕೇ ಸಿಗುತ್ತೆ. ಇದಕ್ಕೆಲ್ಲರೂ ಧ್ವನಿ ಆಗ್ಬೇಕು, ಪ್ರತಿಯೊಬ್ರು ಧ್ವನಿ ಆಗ್ಬೇಕು. ಹಿಂದೂ, ಮುಸಲ್ಮಾನ್, ಕ್ರೈಸ್ತ, ಸಿಖ್ ಎಲ್ಲರೂ ಧ್ವನಿ ಆಗ್ಬೇಕು. ಅಲ್ಲಿ ನಡೀತಕ್ಕಂತ ಅನಾಚಾರಗಳ ಬಗ್ಗೆ ಎಳೆ ಎಳೆಯಾಗಿ ಬಿಚ್ಚಿಡಬೇಕು, ಎಳೆ ಎಳೆಯಾಗಿ ಬಿಚ್ಚಿಡಬೇಕು. ಇವನು ಯಾರೋ ಬಂದ್ಬಿಟ್ಟ ದೊಡ್ಡದಾಗಿ ಪುಡಂಗು ಪೊಳಂಗೊಯ್ಯಿ. ಎಲ್ಲೋಗಿದ್ದಪ್ಪ ಇಷ್ಟ ದಿನ? ಯಾ ಬಿಲದ ಸೇರ್ಕಾಯಿದ್ದು? ಆ ಸೌಜನ್ಯ ತಾಯಿ, ಆ ಸೌಜನ್ಯ ಹೆಣ್ಮಗಳ ಬಗ್ಗೆ ಒಂದು ನಾವು ಏನೋ ಒಂದು ನ್ಯಾಯ ಕೇಳಕ್ಕಂತ ಬಂದ್ರೆ ಧರ್ಮಸ್ಥಳ ದೇವಮಾನ ದೇವಮಾನ ಮಾತಾಡ್ತೀರಾ? ಅಪ್ಪ ಬಡ್ಡಿ ಬಿಡೋನ್ ಏನ್ ಏನಂತಾರಪ್ಪ? ಬಡ್ಡಿ ಮಗ ಅಂತಾರೆ. ಬಡ್ಡಿ ದುಡ್ಡು ತಿನ್ನನ್ ಏನಂತಾರೆ? ಬಡ್ಡಿ ಮಗ, ಬಡ್ಡಿ ಮಕ್ಕಳು ಅಂತಾರೆ. ಕೃಷ್ಣ ಭಟ್ರು ಎಲ್ಲರಿಗೂ ತಮಗೆ ಗೊತ್ತಿದೆ. ಕೃಷ್ಣ ಭಟ್ರು ಆತ್ಮ ಇನ್ನೂ ಅಲ್ಲೇ ಇದೆ, ಸೌಜನ್ಯ ತಾಯಿ ಆತ್ಮ ಇಲ್ಲೇ ಇದೆ, ಅಲ್ಲೇ ಇದೆ. ನಾನು ಇನ್ನೊಂದ್ಸರಿ ಹೇಳ್ತೀನಿ, ಮಹೇಶ್ ಶೆಟ್ಟಿ ತಿಮರೋಡಿ ಅಣ್ಣ ಅವ್ರಿಗೆ ಪ್ರೇರಣೆ ಶ್ರೀ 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 ಧರ್ಮಸ್ಥಳದ ಶ್ರೀ ಮಂಜುನಾಥ ಸ್ವಾಮಿ. ಗಿರೀಶ್ ಮಟ್ಟಣ್ಣನವರಿಗೆ ಪ್ರೇರಣೆ ಶ್ರೀ ಅಣ್ಣಪ್ಪ ಸ್ವಾಮಿ. ಆಯ್ತಾ? ಆ ಸೌಜನ್ಯ ತಾಯಿಯ ಆತ್ಮ, ಆ ನೋವು ಪ್ರೇರಣೆ ನಮ್ಮ ಸಮೀರ್ ಎಂ ಡಿ ಅವರಿಗಾಗಿದೆ. ಅದಕ್ಕೆ ಆ ಚಿಕ್ಕ ಹುಡುಗ ಆ ಚಿಕ್ಕ ವಯಸ್ಸಿನಲ್ಲಿ ಯಾರು ಮಾಡಿರ್ತಕ್ಕಂತಹ ಆ ಸುದ್ದಿನ ಕಲೆಕ್ಟ್ ಮಾಡಿದಾನೆ. ಆತನಿಗೆ ಹ್ಯಾಟ್ಸಪ್ ಹೇಳಕ್ ನಾನು ಇಷ್ಟಪಡ್ತೀನಿ. ಇಡೀ ನಮ್ಮ ಕರ್ನಾಟಕ ಜನತೆ ಪರವಾಗಿ ನಾನು ಹ್ಯಾಟ್ಸಪ್ ಹೇಳಕ್ ಇನ್ನೊಂದ್ಸರಿ ಇಷ್ಟಪಡ್ತೀನಿ. ಅಲ್ರಿ, ನೀವು ನ್ಯಾಯವಾಗಿ ಇದ್ರೆ, ನೀವು ಸತ್ಯವಾಗಿ ಇದ್ರೆ, ನಿಜವಾದ ನೀವು ದೇವಮಾನವ ಆಗಿದ್ರೆ ಯಾಕ್ರಿ ಕೋರ್ಟಿಂದ ಸ್ಟೇ ತರ್ತೀರಾ? ಯಾಕ್ರಿ ಕೋರ್ಟಿಂದ ಸ್ಟೇ ತರ್ತೀರಾ? ಇರು ಅನ್ಕೊಂಡು ಆಗ್ಲಿ ತನಿಖೆ, ಬರ್ರಿ ನೀವು ಮುಂಬರುವ ಪರೀಕ್ಷೆಗೆ. ಸ್ಟೇ ತರೋದು, ಗುಂಡಗಿರಿ ಮಾಡೋದು, ಆ ಅವ್ರ ಫ್ಯಾಮಿಲಿಗಳನ್ನ ಟಾರ್ಗೆಟ್ ಮಾಡೋದು, ಮುಗೀತ್ರಿ ನಿಮ್ ಕತೆ, ನಿಮ್ದೆಲ್ಲರಿಗೂ ಕತೆ ಮುಗೀತು. ನಮ್ಮ ಮೈಲಾರ ಲಿಂಗೇಶ್ವರ ಕಾಣಿಕಾಗಿದೆ, ತುಂಬಿದ ಕೊಡ ತುಳುಕಿ ತಲೆ ಪರಾಕ್. ನಾನ್ ಹೇಳ್ತಾ ಇದ್ದೀನಿ, ಧರ್ಮಸ್ಥಳದಲ್ಲಿರ್ತಕ್ಕಂಥ ದೊಡ್ಡ ಮನೆಯವರ ಪಾಪದ ಕೊಡ ತುಂಬಿ ತಲೆ ಪರಾಕ್. ಏನ್ ಹೇಳಿ? ಧರ್ಮಸ್ಥಳದ ಏನ್ ದೊಡ್ಡ ಗೌಡ್ರು ಇದ್ದಾರೆ, ದೊಡ್ಡ ಮನೆಯವರು, ಅವರು ತುಂಬಿತ್ತಲೆ ಪಾಪದ ಕೊಡ ತುಂಬಿತಲೆ ಪರಾಕ್. ಸದ್ಯದಲ್ಲಿ ತಕ್ಕ ಸಾಕ್ಷಿ, ತಕ್ಕ ಶಿಕ್ಷೆ ದೊಡ್ಡ ಮನೆಯವ್ರಿಗೆ ಹಾಗೆ ಆಗುತ್ತೆ, ದೊಡ್ಡ ಮನೆ ಗೌಡಂಗೂ ಆಗುತ್ತೆ, ಅವ್ರ ಮಗನ್ಗೂ ಆಗುತ್ತೆ. ಅಲ್ಲಿ ಏನ್ ಕೊಲೆಗಳಾಗಿದ್ವಲ್ಲ, ಆ ಕೊಲೆಗಾರರಿಗೆ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ಶಿಕ್ಷೆ ಕೊಟ್ಟೆ ಕೊಡ್ತಾರೆ. ಪುನೀತ್ ಕೆರೆಹಳ್ಳಿ ಅಂತವ್ರಿಗೆ ಇವನೊಬ್ಬ ತಲೆ ಹಿಡ್ಕಂಗ್ ಏನ್ರಿ ಗೊತ್ತು ಹೆಣ್ಣಿನ ಬೆಲೆ? ಮಾಂಸ ದಂಧೆ ಮಾಡೋನ್ಗೆ ಏನ್ರಿ ಗೊತ್ತು ಹೆಣ್ಣಿನ ಬೆಲೆ? ಮಾಂಸ ದಂಧೆ ಮಾಡೋನ್ಗೆ ಏನ್ರಿ ಗೊತ್ತೈತೆ ಹೆಣ್ಣಿನ ಬೆಲೆ? ಪೇಮೆಂಟ್ ಕಿರಾಕಿ ನನ್ನ ಮಗ ಇವನು. ಅವನೊಬ್ಬನ್ ಬರ್ತಾನೆ ಕಿರಿ ಕೀರ್ತಿ, ಗೋಡೆ ಮೇಲಿರೋ ಅಲ್ಲಿ ಇದ್ದಂಗಿದ್ದಾನೆ. ಇವರೆಲ್ಲ ಎಲ್ಲ ಸಿಕ್ಕಿರ್ಬೇಕ್ರೋ ನೀವ್ ಯಾರೋ ಯಾರ ಪಾಪ ಮಾಡಿ ಹುಟ್ಟಿರೋ ಸಿಕ್ಕಿರೋರು ನೀವೆಲ್ಲ, ಹುಟ್ಟಿರೋರಲ್ಲ ನೀವು, ತಾಯಿ ಗರ್ಭದಾಗ ಹುಟ್ಟಿಲ್ಲ ನೀವು. ಏನಾಯ್ತು? ಪುನೀತ್ ಕೆರೆಹಳ್ಳಿ ಆಯ್ತು. ಆ ಧರ್ಮಸ್ಥಳದಲ್ಲಿ ಆಗಿರ್ತಕ್ಕಂಥ ಅತ್ಯಾಚಾರಗಳು, ಕೊಲೆಗಳು ಏನಾಗಿದೇವಲ್ಲ, ಅವಕ್ಕೆಲ್ಲದಕ್ಕೂ ತಕ್ಕ ಶಿಕ್ಷೆ ಮಂಜುನಾಥ ಸ್ವಾಮಿ, ಅಣ್ಣಸ್ವಾಮಿ ಕೊಟ್ಟೆ ಕೊಡ್ತಾರೆ. ನಮ್ಮ ಮಹೇಶ್ ಅಣ್ಣರ ಜೊತೆ, ನಮ್ಮ ಗಿರೀಶ್ ಅಣ್ಣರ ಜೊತೆ ನಾವು ಯಾವಾಗಲೂ ಸದಾ ಸದಾ ಸಿದ್ಧವಾಗಿದ್ದೇ ಇರ್ತೀವಿ. ನಮ್ಮ ಸರ್ವಧರ್ಮ ಯುವ ಸೇನೆ ಸಂಘಟನೆ ಸದಾ ಸೌಜನ್ಯನ ಪರವಾಗಿ ಆ ತಾಯಿಯ ಒಂದು ನ್ಯಾಯ ಸಿಗುವವರೆಗೂ ನಾವು ಹೋರಾಟ ಮಾಡೇ ಮಾಡ್ತೀವಿ. ಅಲ್ಲಾಗಿರ್ತಕ್ಕಂಥ ಮಾವುತನ ಕೊಲೆ ಆಗಿರ್ಬೋದು, ಟೀಚರ್ ಕೊಲೆ ಆಗಿರ್ಬೋದು, ಆಮೇಲೆ ಆಪೋಸಿಟ್ ಲೀಡರ್ ಅವ್ರ ಕೊಲೆ ಆಗಿರ್ಬೋದು, ಅಲ್ಲಿ ಎಲ್ಲಾ ಮರು ತನಿಖೆ ಆಗ್ಲೇಬೇಕು. ನಮ್ಮ ಹಿರಿಯ ನಾಯಕರಾಗಿರ್ತಕ್ಕಂಥ ಮಹೇಶ್ ಶೆಟ್ಟಿ ತಿಮರೋಡಿ ಅಣ್ಣ ಮತ್ತೆ ಗಿರೀಶ್ ಮಂಟಣ್ಣನವ್ರ ಜೊತೆ ನಮ್ಮ ಸರ್ವಧರ್ಮ ಯುವಸೇನೆ ಸಂಘಟನೆ ಯಾವಾಗ್ಲೂ ಸದಾವಾಗಿ ಇದ್ದೇ ಇರುತ್ತೆ ಹೇಳಕ್ ಇಷ್ಟಪಡ್ತೀನಿ. Justice for Soujanya. Jai Bhim.